ಅಯ್ಯೋ, ಈ ಥರ Thumbnail ಹೇಗೆ ಕ್ರಿಯೇಟ್ ಮಾಡೋದು? Thumbnail create ಮಾಡೋದ್ರಿಂದನೇ ನಮಗೆ ಯೂಟ್ಯೂಬಲ್ಲಿ ವ್ಯೂಸ್ ಜಾಸ್ತಿ ಆಗುತ್ತೆ, ಹಾಗೆ ಸಬ್ಸ್ಕ್ರೈಬರು ಜಾಸ್ತಿ ಆಗುತ್ತೆ. ಸುಮಾರು ಜನ ಕ್ವಶನ್ಸ್ ಮಾಡ್ತಾಯಿದ್ರು, ನೀವು Thumbnail ಹೇಗೆ ಕ್ರಿಯೇಟ್ ಮಾಡ್ತೀರಾ ಅಂತ. ಅದಕ್ಕೆ ಈ video, welcome back my YouTube channel, ವಿಡಿಯೋನ ಎಂಡ್ ತನಕ ನೋಡಿ, ಹೆಲ್ಪ್ ಆಗುತ್ತೆ. ಸೊ ಇವತ್ತು Thumbnail ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ಫಸ್ಟು ನಿಮಗೆ Thumbnail create ಮಾಡಲಿಕ್ಕೆ ಬ್ಯಾಕ್ಗ್ರೌಂಡ್ ಇಮೇಜಸ್ಗಳು ಬೇಕಾಗತ್ತೆ. ಸೊ ಅದು ನಿಮಗೆ ಗೂಗಲಲ್ಲಿ ಸಿಗುತ್ತೆ. ಸೊ Attractive ಆಗಿ ನೀವು ಮಾಡಬೇಕು ಅಂದರೆ ಯೂಟ್ಯೂಬಲ್ಲಿ ಬ್ಯಾಕ್ಗ್ರೌಂಡ್ ಇಮೇಜಸ್ ಅಂತ ಹೊಡೆದ್ಬಿಟ್ರೆ, YouTube background images ಅಂತ ಗೂಗಲಲ್ಲಿ ಹೊಡೆದ್ರೆ ಒಂದಿಷ್ಟು ಫೋಟೋಸ್ಗಳು ಬರುತ್ತೆ. ನಿಮಗೆ ಯಾವ ಥರದ್ದು ಬೇಕೋ ಆ ಥರನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಗೂಗಲಲ್ಲಿ ಸರ್ಚ್ ಮಾಡೋದ್ರಿಂದ ಇದೆಲ್ಲ ಕಾಪಿ ರೈಟ್ ಬರಲ್ಲ, ಫ್ರೀ ಇರುತ್ತೆ ನಿಮಗೆ, ಕಾಪಿ ರೈಟ್ ಫ್ರೀ ಇರುತ್ತೆ. ಸೊ ನಿಮಗೆ ಯಾವ ಥರ ಬೇಕು ಡೈಲಿ ಲಾಗ್ಸಿಗೆ, ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತಾರೆ, ಸೊ ಬ್ಯಾಕ್ಗ್ರೌಂಡಲ್ಲಿ ಫೈರಿಂಗ್ ಬಂದಿರುತ್ತೆ ಅಥವಾ ಯೆಲ್ಲೋ ಕಲರ್ ಬಂದಿರುತ್ತೆ, ಬ್ಲೂ ಕಲರ್ ಫೈರಿಂಗು ಅಥವಾ ಯೂಟ್ಯೂಬ್ ಯೂಟ್ಯೂಬ್ ಅಂತ ಬಂದಿರುತ್ತೆ. ಸೊ ಇದನ್ನೆಲ್ಲ ಹೇಗೆ ಸೆಟ್ ಮಾಡೋದು ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಈ ವಿಡಿಯೋ ನಿಮಗಾಗಿ. ಸೊ ಯೂಟ್ಯೂಬಲ್ಲಿ ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಬೇಕಾದಷ್ಟು ಸಿಗುತ್ತೆ. ಇಲ್ಲಿ ನೋಡಿ, ಫೈರಿಂಗ್ ಇಂದಿದೆ. ಇದೆಲ್ಲ ನೀವು ಯೂಟ್ಯೂಬ್ ಅಪ್ಡೇಟ್ಗಳಿಗೆ ಯೂಸ್ ಮಾಡುವಂಥದ್ದು, ಅಥವಾ ಯಾರ ಮೇಲಾದರೂ ಕೋಪ ಇದ್ದು ಲಾಗ್ ಮಾಡ್ತಾ ಇದ್ದೀರಂದರೆ ಸೊ ಯೂಸ್ ಮಾಡುವಂಥದ್ದು. ಸೊ ಅಲ್ಲಿ ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ, YouTube background, daily vlogs background, ಅಥವಾ ನಿಮಗೆ ಯಾವ ಥರ ಬ್ಯಾಕ್ಗ್ರೌಂಡ್ ಬೇಕೋ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ಥರ ಬರುತ್ತೆ. ನಾನು ಜಸ್ಟ್ ನಿಮಗೆ ತೋರಿಸ್ಲಿಕ್ಕೆ ಮಾತ್ರ ಒಂದೆರಡು ಬ್ಯಾಕ್ಗ್ರೌಂಡ್ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಯೂಟ್ಯೂಬ್ ನೇಮಲ್ಲಿರುವಂಥದ್ದು ಬೇಕಾದ್ರೆ ತಗೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಸಬ್ಸ್ಕ್ರೈಬರ್ ಅದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನೀವು ಇಮೇಜನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಒಂದಿಷ್ಟು ಫೋಟೋಸನ್ನ ತಕ್ಕೋಬೇಕಾಗುತ್ತೆ. ನೀವು ಲಾಗಲ್ಲಾದರೂ ತಕ್ಕೊಳ್ಳಿ, ಅಥವಾ ನೀವು ಟೆಕ್ ಚಾನಲಲ್ಲಾದರೆ ಸ್ವಲ್ಪ ಶಾಕಿಂಗಲ್ಲಿ ಹೇಳಿ. ನಾನಿಲ್ಲಿ ನೋಡಿ ಇಷ್ಟೊಂದು ಫೋಟೋಸ್ ತಕ್ಕೊಂಡಿದ್ದೀನಿ. ಫಸ್ಟು ಇನ್ಶೂಟಿಗೆ ಹೋಗ್ಬಿಟ್ಟು ಬ್ಯಾಕ್ಗ್ರೌಂಡ್ ಡಿಲೇಟ್ ಮಾಡ್ಕೊಳ್ತೀನಿ. ಸೊ ಇನ್ಶೂಟಿಗೆ ಹೋದರೆ ಕಟೌಟ್ ಅಂತಿರುತ್ತೆ. ಸೊ ಅಲ್ಲಿ ಕಟೌಟಿಗೆ ಅಂತ ಹೋದರೆ ನಿಮಗೆ ಸೊ ಬ್ಯಾಕ್ಗ್ರೌಂಡ್ ಎಲ್ಲ ಡಿಲೇಟ್ ಆಗಿಬಿಟ್ಟು, ಸೊ ತೋರಿಸ್ತಾ ಇದ್ದೀನಲ್ಲ, ಸೊ ಅಲ್ಲಿ ಬ್ಯಾಕ್ಗ್ರೌಂಡ್ ಎಲ್ಲ ಡಿಲೇಟ್ ಆಗಿಬಿಟ್ಟು ನಿಮಗೆ ನಿಮ್ಮ ಇಮೇಜ್ ಏನಿದೆ ಅದು ಬಂದುಬಿಡುತ್ತೆ. ಸೊ ಕೆಳಗಡೆ ಕಟೌಟ್ ಅಂತ ಇದೆ ನೋಡಿ, ಅಲ್ಲಿ ಆಪ್ಷನ್ ತೋರಿಸ್ತಾ ಇದ್ದೀನಲ್ವ. ಸೊ ಅಲ್ಲಿ ಕಟೌಟ್ ಹೊಡೆದ್ಬಿಟ್ರೆ ನಿಮಗೆ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿ ಬಂದುಬಿಡುತ್ತೆ. ಇದು ನಾನು ಇನ್ಶೂಟ್ ಯೂಸ್ ಮಾಡುವಂಥದ್ದು. ನೆಕ್ಸ್ಟು ನಾನು Thumbnail ಮಾಡಲಿಕ್ಕೆ ಎರಡು ಯೂಸ್ ಮಾಡ್ತೀನಿ, ಒಂದು ಇನ್ಶೂಟ್ ಮಾಡ್ತೀನಿ, ಇನ್ನೊಂದು ಪಿಕ್ಸೆಲ್ ಲ್ಯಾಬಾಗಿ ಮಾಡ್ತೀನಿ. ಸೊ ಈ ಎರಡರಲ್ಲೂ ಒಂದರಲ್ಲೇ ಮಾಡೋದು ಬೇಡ ಅಂತೇಳಿ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಸೊ ಈಗ ಪಿಕ್ಸೆಲ್ ಲ್ಯಾಬಿಗೆ ಬಂದೆ, ಅಲ್ಲಿ ನಾನು ಸೆಲೆಕ್ಟ್ ಮಾಡ್ತೀನಿ ಯೂಟ್ಯೂಬ್ Thumbnail ಅಂತ ಹೇಳಿ. ಸೊ ತಮ್ಮೇಲಿಗೆ ಫಸ್ಟು ನಾನು ಯಾವುದು ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡಿದ್ದೆ ಅದನ್ನು ಫಸ್ಟು ನಾನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವಲ್ಲಿ ಬ್ರೈಟ್ನೆಸ್ ಅಥವಾ ಇಲ್ಲಿ ಡಾರ್ಕ್ನೆಸ್ ಎಷ್ಟು ಬೇಕೋ ಅದನ್ನೆಲ್ಲ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಕಲರ್ ರೆಡ್ ಬೇಕಾ, ಗ್ರೀನ್ ಬೇಕಾ, ಸೊ ಅದನ್ನೆಲ್ಲ ನೀವು ಮಾಡ್ಕೋಬೇಕಾಗತ್ತೆ. ಸೊ ಏನು ಬೇಡ, ಪ್ಲೈನಾಗಿ ಬೇಕಂದರೂ ಪ್ಲೈನಾಗಿಯೂ ಮಾಡ್ಕೋಬೋದು. ಸೊ ಕೆಪಾಸಿಟಿ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಡಾರ್ಕ್ ಬೇಕಂದರೆ ಡಾರ್ಕ್ ಕೊಡ್ತಾರೆ, ಅಥವಾ ಮಿಕ್ಸ್ ಕಲರ್ ಬೇಕು ಅಂದರೆ ಮಿಕ್ಸ್ ಕಲರು ನೋಡ್ತಾ ಇರ್ಬೋದು. ನಾನು ಯಾವ ಥರ ಬೇಕಾದ್ರೂ ನಿಮಗೆ ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಅಲ್ಲಿ ಕೆಪಾಸಿಟಿ ಅಂತ ಆಪ್ಷನ್ ಇರುತ್ತೆ, ಅದಕ್ಕೆ ಓಪನ್ ಮಾಡಿದ್ರು, ಕ್ಲಿಕ್ ಮಾಡಿದರೆ ಸೊ ಈ ಥರ ಸಿಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಮೇಲಿರುವ ಪ್ಲಸ್ ಐಕಾನ್ ಮೇಲೆ ಹೊಡೆದ್ರೆ ಸೊ ನೀವು ಯಾವುದು ಕಟೌಟ್ ಮಾಡ್ಕೊಂಡಿರ್ತೀರ ಇಮೇಜ್ ಆಗಲಿ ಅಥವಾ ಯಾವ ಇಮೇಜನ್ನ ಸೇರಿಸ್ಬೇಕು ಆ ಇಮೇಜನ್ನು ಇಲ್ಲಿ ಸೇರಿಸುವಂಥದ್ದು. ನೋಡಿ, ಬ್ಯಾಕ್ಗ್ರೌಂಡ್ ಇಮೇಜ್ ಡಿಲೇಟ್ ಆಗಿದೆ ಕಟೌಟ್ ಮಾಡಿರೋದ್ರಿಂದ. ಸೊ ಆ ಫೋಟೋನ ನೀವು ಎಷ್ಟು ಬ್ರೈಟ್ ಆಗಬೇಕು ಅಥವಾ ಅದು ಸರ್ಕಲಲ್ಲಿ ಎಂಡಿಂಗಲ್ಲಿ ಎಡ್ಜಸ್ಟ್ ಬೇಕು ಅಂದರೆ ಎಲ್ಲದನ್ನು ನೀವು ಇಲ್ಲೇ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಆಪ್ಷನ್ನು, ಎಲ್ಲ ಆಪ್ಷನ್ನು ಪಿಕ್ಸೆಲ್ ಲ್ಯಾಬಲ್ಲಿ ಸಿಗುತ್ತೆ. ಸೊ ಈಗ ಟೆಕ್ಸ್ಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಆ ವಿಡಿಯೋದ ಬಗ್ಗೆ ಏನು ಅನಿಸುತ್ತೆ ಅಥವಾ ಈ ವಿಡಿಯೋ ಬಗ್ಗೆ ಏನು ಹೇಳಬೇಕು ಅದನ್ನು ಹೆಡ್ಲೈನ್ ಆಗಿ ಒಂದಿಷ್ಟು ಹಾಕೋಬೇಕಾಗತ್ತೆ. ನಾನಿಲ್ಲಿ ಯೂಟ್ಯೂಬ್ ವ್ಯೂಸ್ ಹೇಗೆ ಮಾಡೋದು ಅಥವಾ ಅದ್ರ ಬಗ್ಗೆ ನಾನು ಇಲ್ಲಿ ಜಸ್ಟ್ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ನಾನು ನೋಡ್ತಾ ಇರ್ಬೋದು ಯೂಟ್ಯೂಬ್ ಅಂತ ಬರದೆ ಯಾಕೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ಯಾಕೋ ಅಷ್ಟು ಚೆಂದ ಕಾಣ್ತಿರ್ಲಿಲ್ಲ. ಸೊ ಯೂಟ್ಯೂಬ್ ತಮ್ಮೇಲೆ ಮಾಡೋದೇ ಹಾಗೆ. ಸೊ ಚೆಂದ ಕಾಣಿಸಿಲ್ಲ ಅಂದರೆ ಅದನ್ನು ಡಿಲೀಟ್ ಮಾಡಿ ಇನ್ನೊಂದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಳ್ಳುವಂಥದ್ದು. ಫುಲ್ಲು ಟ್ಯುಟೋರಿಯಲ್ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ ಈ ವಿಡಿಯೋನ. ಸೊ ತುಂಬ ಹೆಲ್ಪ್ ಆಗುತ್ತೆ. ಸೊ ಸುಮಾರು ಜನ ಕ್ವಶನ್ಸ್ ಕೇಳ್ತಾಯಿದ್ರು, ನಾನು ಮಾಡೋ ತಮ್ಮೇಲೆ ಹೇಗಿರುತ್ತೆ ಏನು ಅಂತ ಹೇಳಿ. ಕೆಲವೊಂದು ನಾನು ಲಾಸ್ಟ್ ವೀಡಿಯೋದಲ್ಲೇ ಹಾಕಿದ್ದೀನಿ, ಚಾಟ್ GPTನ ಬಳಸ್ಕೊಂಡು ನಾನು ಹಾಕ್ತೀನಿ ಅಂತ ಹೇಳಿ. ಸೊ ಚಾಟ್ GPTಲೂ ಅಷ್ಟೇ ಹೇಗೆ ನಾನು ತಮ್ಮೇಲೆ ಮಾಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ಜಸ್ಟ್ ಈಗ ನಾನು ಇದರಿಂದ ಪಿಕ್ಸೆಲ್ ಆ್ಯಪ್ ಅಥವಾ ಇವು ಏನಿದೆ ಆ್ಯಪ್ಗಳ ಮುಖಾಂತರ ಹೇಗೆ ಡೌನ್ಲೋಡ್ ಮಾಡೋದು ಅಥವಾ ಹೇಗೆ ಎಡಿಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಅಲ್ಲಿ ಯೂಟ್ಯೂಬ್ ಅಂತ ಬರೆದ್ನಲ್ವ, ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಯಥಾ ಪ್ರಕಾರ ನಾನು ಮುಂಚೆ ಹೇಳ್ದಂಗೆ ಯೂಟ್ಯೂಬ್ ಅನ್ನೋದೊಂದು ಲೋಗೋ ಇರುತ್ತಲ್ಲ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಥರ ಬೇಕಾಗುತ್ತೆ, ಯಾಕಂದರೆ ಅಲ್ಲಿ ಬರೆಯೋದಕ್ಕಿಂತ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ನೀವು ಬರೆದ್ರೂ ಏನು ತೊಂದರೆ ಇಲ್ಲ, ಬಟ್ ಈ ಥರ ಯುನೀಕಾಗಿ ಮಾಡಿದಾಗ ತಮ್ಮೇಲೆ ನೋಡಿಬಿಟ್ಟೆ ನಿಮಗೆ ಅಟ್ರಾಕ್ಷನ್ ಆಗಿ ಬರುವಂಥದ್ದು. ಸ್ವಲ್ಪ ಜನ ಹೇಳ್ತಾರೆ ನೀವು ತಮ್ಮೇಲಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ಹೇಳ್ತೀರಾ, ಅದು ಆ ವಿಡಿಯೋದಲ್ಲಿ ಪಾಸಿಟಿವ್ ಆಗಿರುತ್ತೆ ಅಂತ. ಸೊ ಹಾಗಾಗಿ ಜನರನ್ನು ಅಟ್ರ್ಯಾಕ್ಟ್ ಮಾಡೋದೇ ಹಾಗೆ, ಏನಪ್ಪ ಹೀಗೆ ಬರ್ದಿದ್ದಾರೆ ಅಂತ ಹೇಳಿ ನೋಡ್ತಾರೆ. ನೀವು ಜಸ್ಟು ನಾರ್ಮಲಾಗಿ ಬರೆದ್ರೆ ಯಾರೂ ನೋಡಲ್ಲ. ಹಾಗಾಗಿ ತಮ್ಮೇಲೂ ತುಂಬ ಕ್ಯಾಚಿಯಾಗಿರಬೇಕು, ತುಂಬ ಕನ್ಫ್ಯೂಷನ್ಸಲ್ಲಿ ಇರಬೇಕು. ಸೊ ನನ್ನ ಪ್ರಕಾರ ನಾನು ಹೀಗೆ ಹೇಳುವಂಥದ್ದು, ಡೈರೆಕ್ಟಾಗಿ ಹೇಳ್ತೀನಿ, ಕನ್ಫ್ಯೂಷನ್ಸಲ್ಲಿ ಇರಿ, ಕನ್ಫ್ಯೂಷನ್ಸಲ್ಲಿ ನಿಮ್ಮ ತಮ್ಮೇಲನ್ನ ಕ್ರಿಯೇಟ್ ಮಾಡಿ, ಆವಾಗ ನೀವು ಸಕ್ಸಸ್ಫುಲ್ಲಾಗಿ ಯೂಟ್ಯೂಬರ್ ಆಗ್ಬೋದು. ಸೊ ಎಲ್ಲ ಯೂಟ್ಯೂಬರ್ದು ಇದೇ ಕತೆ ನೋಡ್ತಾ ಇರ್ಬೋದು. ಕೆಲವೊಬ್ಬರು ನಾನು ಪ್ರೆಗ್ನೆಂಟ್ ಅಂತ ಹಾಕ್ತಾರೆ, ಸೊ ವೀಡಿಯೋದೊಳಗೆ ಏನೂ ಇರಲ್ಲ. ಸೊ ಈ ಥರ ಎಲ್ಲ ಇರುತ್ತೆ. ಸೊ ಆವಾಗ ನಾವು ಇವ್ರು ಪ್ರೆಗ್ನೆಂಟಾ ಅಥವಾ ಏನೋ ಒಂದು ತಗೊಂಡೆ ಅಥವಾ ಏನೋ ಒಂದು ಮಾಡಿದೆ ಅಂತ ಹೇಳಿ ಅಲ್ಲಿರುತ್ತೆ. ಸೊ ಆ ವಿಡಿಯೋದಲ್ಲಿ ಏನೂ ಇರೋಲ್ಲ. ಸೊ ಆ ಥರ ಕನ್ಫ್ಯೂಷನ್ಸ್ ಆಗಲಿ ಅಥವಾ ಶಾಕಿಂಗ್ ಆಗಲಿ ಈ ಥರ ಇರಬೇಕು. ನಾನಿಲ್ಲಿ ಜಸ್ಟ್ ಬರ್ದು ತೋರಿಸ್ತಾ ಇದ್ದೀನಿ ಅಷ್ಟೇ, ವ್ಯೂಸ್ ಹೇಗೆ ಇನ್ಕ್ರೀಸ್ ಮಾಡೋದು ಅಥವಾ ಅಪ್ಡೇಟ್ ಏನು ಬಂತು ಅಂತೇಳಿ. ಜಸ್ಟು ನಿಮಗೆ ಲಾಸ್ಟು ವಿಡಿಯೋದಲ್ಲಿ ಒಂದು Thumbnail ಹಾಕಿದ್ದೆ, 2 ಅಪ್ಡೇಟ್ ಬಂದಿದೆ ಯೂಟ್ಯೂಬ್ದು ಅಂತ ಹೇಳಿ. ಸೊ ಅದರದ್ದೇ ನಾನು Thumbnail ಹೆಂಗೆ ಮಾಡಿದೆ ಅಂತ ಹೇಳಿ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದನ್ನೆಲ್ಲ ಬರ್ಕೊಳ್ಳಿ. ಸೊ ನಿಮಗೆ ಏನೇನು ಬರಿಬೇಕು ಅದನ್ನೆಲ್ಲ ಬೋಲ್ಡ್ ಅಕ್ಷರದಲ್ಲೆಲ್ಲ ಬರ್ಕೊಂಡು ಸೊ ಅಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ಹೆಡ್ಲೈನ್ಸ್ ಬೇಕು, ಯಾವ ಥರ ಅಕ್ಷರ ಬೇಕು, ಬೋಲ್ಡಾಗಿ ಬರ್ಕೊಳ್ಳಿ. ಇದು ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಸರ್ವೇ ಸಾಮಾನ್ಯ ಇಷ್ಟು ಬೇಸಿಕ್ ನಾಲೆಡ್ಜ್ ಇಲ್ಲದೆ ಯಾರು ಯೂಟ್ಯೂಬ್ ಮಾಡಲ್ಲ. ಸೊ ಹಾಗಾಗಿ ನಿಮಗೆ ಯಾವ ಕಲರ್ ಬೇಕು, ಆ್ಯಕ್ಚುಲಿ ಯೆಲ್ಲೋ ಮತ್ತು ರೆಡ್ ಕೊಟ್ಟರೆ ಯೂಟ್ಯೂಬಿಗೆ ತುಂಬ ಒಳ್ಳೆ, ತಮ್ಮೇಲಿಗೆ ತುಂಬ ಒಳ್ಳೆ ಅಟ್ರಾಕ್ಷನ್ ಸಿಗುತ್ತೆ. ಸೊ ಹಾಗಾಗಿ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಸೊ ಇಮೇಜಸ್ಸು ಅಷ್ಟೇ ಕಟೌಟ್ ಹೆಂಗೆ ಮಾಡೋದಂತ ಹೇಳಿದ್ದೀನಿ. ಪಿಕ್ಸೆಲ್ ಲ್ಯಾಬಲ್ಲಿ ಕಟೌಟ್ ಮಾಡೋ ಆಪ್ಷನ್ ಇಲ್ಲ. ಸೊ ಅದು ಇನ್ಶೂಟಲ್ಲೇ ಇರುವಂಥದ್ದು. ಇನ್ಶೂಟಲ್ಲೇ ಕಟೌಟ್ ಮಾಡಿ ಇದೇ ಪ್ರೊಸೀಜರ್ನ ಇನ್ಶೂಟಲ್ಲೇ ಮಾಡ್ಕೋಬೋದು. ನಾನಿಲ್ಲಿ ಪ್ರತಿ ವರ್ಡನ್ನು ಬರೆದ್ಬಿಟ್ಟು ಅದಕ್ಕೆ ಯಾವ ಥರ ಬ್ಯಾಕ್ಗ್ರೌಂಡು ಅಥವಾ ಇನ್ಶೌಟು ಅಥವಾ ಯಾವ ಥರ ಔಟರ್ ಲೈನು, ಇನ್ನರ್ ಲೈನು ಆ ಥರ ಎಲ್ಲ ಕೊಟ್ಕೋಬೇಕಾಗತ್ತೆ. ಆವಾಗಲೇ ನಿಮಗೆ ಚೆನ್ನಾಗಿ ಬರುವಂಥದ್ದು ಎಂಡ್ ರಿಸಲ್ಟು. ಸೊ ಎಂಡ್ ರಿಸಲ್ಟು ನಾನು ಕೊನೇಲಿ ಹಾಕ್ತೀನಿ ಇದು ಯಾವ ಥರ ಬಂದಿದೆ ಅಂತೇಳಿ. ಸೊ ಈ ಥರ ಎಲ್ಲ ಬರ್ಕೊಂಡು ಆಮೇಲೆ ನೀವು Thumbnailನ ಡೌನ್ಲೋಡ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಫೈನಲಿ ರೆಡಿ ಆಗ್ತದೆ. ನೀವು ಮತ್ತೆ ಅದು ಯಾವ ಆ್ಯಂಗಲಲ್ಲಿ ಇರಬೇಕು ಅಥವಾ ಇಷ್ಟೇ ಇದರಲ್ಲಿ ರೇಷ್ಯದಲ್ಲಿ ಇರಬೇಕು ಅಂತ ಇರಬೇಕು, ಅಷ್ಟೇ ರೇಷ್ಯದಲ್ಲಿ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ನೀವು Thumbnailಲ್ಲಿ ಬರ್ದಿರ್ತೀರಲ್ವ, ಅದು ಕೆಲವೊಂದು ವರ್ಡ್ಸ್ಗಳು ಕಾಣಲ್ಲ. ಸೊ ಇನ್ನೂ ಅಟ್ರಾಕ್ಟಿವ್ ಆಗಿ ChatGPTಲಿ ಮಾಡ್ಬೋದು. ChatGPTಲಿ ಹೆಂಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಸೊ ಫೈನಲ್ ರಿಸಲ್ಟು ಇದಾಗಿತ್ತು. So thanks for watching.